ನಾವು ಎಳ್ಳೂರ ವೈಷ್ಣವ ಆಶ್ರಮದಿಂದ ಎಳ್ಳೂರಿಂದ ಪಂಢರಪುರವರೆಗೂ ನಡ್ಕೊಂತ ಹೋಗ್ತಾ ಇದ್ದೇವೆ. ಕಳೆದ 15 ವರ್ಷದಿಂದ ಈ ದಿಂಡಿ ನಡೀತಾ ಇದೆ. ಮುಂಚೆ ಸ್ಥಾಪನೆ ಮಾಡಿದ್ದವರು ಮೌನಾನಂದ ಮಹಾರಾಜ, ಅಂದರೆ ಮುರುಗೋಡು ಮಹಾರಾಜ ಅವರು ಇದ್ದರು, ಅವರು ಸ್ಥಾಪನೆ ಮಾಡಿದರು. ಈಗ ಮಾರುತಿ ಮಹಾರಾಜ್ ಸಾಂಬ್ರೇಕ್ ಅವ್ರನ್ನ ನಡೆಸ್ತಾ ಇದ್ದಾರೆ. ನಾವು ಇಲ್ಲಿ ಈಗ 2 ವರ್ಷ ಆಯಿತು ಹೋಗ್ತಾ ಇದ್ದೇವೆ. ಎಳ್ಳೂರು, ದಾಮಣಿ, ಮಾಸ್ಕುನಹಟ್ಟಿ, ದೇವಗನಹಟ್ಟಿ, ಅವತಾರಹಟ್ಟಿ, ಖಾನಾಪುರ್, ಶಾಪೂರ್, ವಡಗಾಂವ್, ನಾಗೋರ್ಡ, ಧಾರವಾಡ ಆ ಕಡೆಯಿಂದ ಎಲ್ಲ ಮಂದಿ ಬರ್ತಾರೆ. ಪ್ರತಿಯೊಂದು ಹಳ್ಳಿಯಿಂದ ಹೋಗಿರ್ತೇವೆ. ಈ ನಮ್ಮ ದಿಂಡಿಯಲ್ಲಿ ಇಲ್ಲ ಕನಿಷ್ಠ 600-700 ಮಂದಿ ಇರ್ತಾರೆ. ನಿನ್ನೆ ಯಾರು ಮಾಡಿದ್ವಿ. ಇಲ್ಲಿಂದ ಮುಟ್ಟಬೇಕಾದ್ರೆ 10 ದಿವಸ ಆಗುತ್ತೆ ನಮಗೆ. ಅಲ್ಲಿ 13 ದಿವಸ ಮತ್ತು ದಶಮಿ, ಏಕಾದಶಿ, ದ್ವಾದಶಿ ಮುಗಿಸ್ಕೊಂಡು ನಾವು ದ್ವಾದಶಿಗೆ ಅಲ್ಲಿಂದ ಬಿಡ್ತೇವೆ. 3 ದಿವಸ ಇರ್ತೇವೆ ಅಲ್ಲಿ. 10 ದಿವಸ ಬೇಕಾಗ್ತದೆ, 10 ದಿವಸ ಆಗ್ತದೆ. ಚಿಕ್ಕ ಮಕ್ಕಳಿಂದ ಮುದುಕರವರೆಗೆ ಇದ್ದಾರೆ. 8 ವರ್ಷದಿಂದ ಹಿಡ್ಕೊಂಡು 90-95 ವರ್ಷವರೆಗೂ ಜನ ನಮ್ಮ ಜೊತೆ ಬರ್ತಾರೆ. ಶಬ್ದ ಕಡಿಮೆ ಇಡುತ್ತೆ ಆ ವರ್ಣನೆ ಮಾಡ್ಬೇಕಂದ್ರೆ. ಇಲ್ಲಿ ಇಂಥ ಸುಖ ಸ್ವರ್ಗದಲ್ಲೂ ಸಿಗಲ್ಲ, ಆ ಪರಿ ಸುಖ ಇಲ್ಲಿ ಸಿಗುತ್ತೆ. ಇಲ್ಲಿ ಕೆಲವರು ಜ್ವರ ಬಂದವರು ಇರಲಿ, ಆರಾಮಿಲ್ದವರು ಇರಲಿ, ಮುದುಕರು ಇರಲಿ, ಇಲ್ಲಿ ಎಲ್ಲರೂ ವಯಸ್ಸು ಎಳೆ ವಯಸ್ಸು ಹಂಗ ಆಡ್ತಾರೆ, ಕುಣಿತೇವೆ, ಆಡ್ತೀವಿ, ಭಜನೆ ಮಾಡ್ಕೊಂತ ಹೋಗ್ತೇವೆ. ರಾಮಕೃಷ್ಣರಿ ವಿಠ್ಠಲ ಕೇಶವ ಇದು ನಮ್ಮ ಮೂಲ ಮಂತ್ರ, ಇದು ಅನ್ಕೊಂತ ಭಜನೆ ಅನ್ಕೊಂತ ಹೋಗಿರ್ತೇವೆ.
ಹಂಗ ಹೋಗೋದ್ರಿ, ಇದು ಜಾಕೆಟ್ ಹಾಕೊಂಡು ಹಂಗ ಹೋಗ್ಬೋದ್ರಿ. ಅಂದ್ರೆ ಮುಂದೆ ಮುಂದೆ ಹೋಗ್ತಾ ಅಲ್ಲೇ ಮಳೆ ಕಡಿಮೆ ಇರ್ತೈತ್ರಿ. ಅಲ್ಲಿಂದ ಮುಂದೆ ಹೋಗಾಕ ಏನ ಇದಿರಂಗಿಲ್ಲ, ಏನೂ ಅಲ್ಲ, ಏನೂ ಅಲ್ಲ ರೀ. ನಾ ಇವಾಗ 2 ವರ್ಷದಿಂದ ಹೋಗ್ತೀನಿ ರೀ. ಏನು ಆಗಂಗಿಲ್ಲ ರೀ. ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ಹೋದ್ರೆ ಏನೂ ಆಗಂಗಿಲ್ಲ ರೀ. ಹೋಗಿ ಬರ್ತೇವ್ರಿ. ಏನ ಒಂದು ಇದನ್ನು ಅದಕ್ಕೆ ಹತ್ತಂಗಿಲ್ಲ ರೀ. ಒಂದು ಕೂದಲು ಎಳೆ ಎಷ್ಟು ಅದಕ್ಕೆ ಹತ್ತಂಗಿಲ್ಲ. ಅದ ದೇವ್ರ ಅದ ಇದು ರೀ. ಅವು ನಾವು ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ನಾವು ಭಜನಿ ಕೀರ್ತನ ನಾಮಸ್ಮರಣೆ ಮಾಡ್ಕೊಂತ ಹೋದ್ರೆ ನಮ್ಗೆ ತ್ರಾಸ ಏನ ಇರಂಗಿಲ್ಲ ರೀ. ಅದು ನಾವು ಅಭಂಗ ಅನ್ಕೋತ ಹೋಗ್ತಿರ್ತೇವೆ, ಅದು ಅದ್ರೊಳಗನೆ ನಾವು ಮುಂದೆ ಮುಂದೆ ಹೋಗ್ತೇವೆ.
ಈಗ ಜ್ಞಾನೋಬಾ ತುಕಾರಾಮ ಪಾಲ್ಕಿ ಸೋಳ ಅಂದ್ರೆ ನಮಗೂ ಏನೂ ಕಾಣಿಸಂಗಿಲ್ಲ, ಎಲ್ಲ ಕೈ ನೋಡುದವು. ಅದು ಆನಂದ ಬೇರೆ ಇರ್ತೈತಿ. ಹಿಂಗೈತಿ. ಅದೇನು ನಮ್ಮ ಮಳೆ ಇರಲಿ, ಬಿಸಿಲು ಇರಲಿ, ಏನು ಬೇಕಾದ್ರೂ ಇರಲಿ, ತಿಂಡಿ ಐತಂದ್ರೆ ಎಲ್ಲ ನಾವು ಬಿಟ್ಟು ಬರ್ತೀವಿ.
ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ?
ಹುಡುಗರು ಇರಲಿ, ಬಾಕಳ ಇರಲಿ, ಅಂದರೆ ದನ ಇರಲಿ, ಏನೂ ಇರಲಿಲ್ಲ, ಎಲ್ಲ ಎಲ್ಲ ಬಿಟ್ಟು ಬರ್ತೀವಿ.
ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ?
ಇದು ನಮ್ದು ಇದು ನಂದು ಸ್ವಂತ ನಂದು 14ನೇ ವಾರ ಐತ್ರಿ. 14ನೇ ವಾರ ಐತಿ.
14ನೇ ವರ್ಷ, ಒಂದು ವರ್ಷ.
ಕರ್ನಾಟಕ ಆಲ್ ಓವರ್ ಭಾರತ, ಅಖಂಡ ಭಾರತದಿಂದ ಮಂದಿ ಬರ್ತಾರೆ ಇಲ್ಲಿ, ಬೇರೆ ಬೇರೆ ರಾಜ್ಯಗಳಿಂದ.
ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ.
ನಮ್ಮ ಜೊತೆ ಬೆಳಗಾವಿ ಖಾನಾಪುರ ಪಂಚಕ್ರೋಶದಲ್ಲಿ ಎಲ್ಲ ವಾರಕರಿ ಬಾಂಧವಗಳು ಎಲ್ಲರೂ ನಮ್ಮ ಜೊತೆ ನಡೆಸ್ತಾರೆ. ಅಲ್ಲೇ ನಮ್ಮ ಕರಾಡ್ಕರ್ ಮಾಲೀಕ ಐತ್ರಿ, ನಮ್ಮ ಗುರುಗಳ ಅದೇ ನಮ್ಗೆ ಹಚ್ಕೊಟ್ಟಾರಿ. ವಾರಕರಿ ಭಜನೆ ಇರ್ತೈತಿ, ಮುಂಜಾನೆ ಕಾಕಡ ಆಗ್ತೈತಿ, ಮಧ್ಯಾಹ್ನ ಗಾಥಾ ಭಜನೆ ಆಗ್ತೈತಿ, ಸಂಜೆ ಕಡೆ ಹರಿಪಾಠ ಆಗ್ತೈತಿ, ಸಂಜೆ ಕಡೆ ಆಮೇಲೆ 7-6 ಗಂಟೆಗೆ ದಿಂಡಿ ನಿಲ್ಸಿದ ಮೇಲೆ ಪ್ರವಚನ ಆಗ್ತೈತಿ, ರಾತ್ರಿ ಕೀರ್ತನ ಆಗ್ತೈತಿ, 11 ಗಂಟೆಗೆ ನಮ್ಮ ಊಟ ಆಗ್ತೈತಿ. ಎಲ್ಲಿ ಟಪ್ಪೆ ಇರ್ತಿದ್ರಿ 25, 26, 27 ಕಿಲೋಮೀಟರ್ ಹಿಂಗೆ ಟಪ್ಪೆ ಇರ್ತಾವ್ರಿ. ಆ ಟಪ್ಪೆಗೆ ಹೋಗಿ ಅಲ್ಲಿ ನಿಂದ ನಾವು ವಿಶ್ರಾಂತಿ ತಗೋತೀವಿ. 25ರಿಂದ 28 ಮಟ್ಟ ಅಂದ್ರೆ ಹೆಚ್ಚು ಕಡಿಮೆ ಅಂತ ಇರ್ತೈತಿ. ಅಲ್ಲಿ ಎಲ್ಲೆಲ್ಲಿ ಟಪ್ಪೆ 25 ಮಿನಿಮಮ್ 25 ಕಿಲೋಮೀಟರ್ ಮೇಲೆ ಬರ್ತದೆ.
25ಕ್ಕಿಂತ ಹೆಚ್ಚು ಒಂದು 10 ಎಷ್ಟು ದಿನಕ್ಕೆ ಹೋಗಿ
11ನೇ ದಿವಸ ಸಂಜೆ ಕಡೆ ನಾವು ಮುಟ್ತೀವಿ.